ಕಾಶಿಯಲ್ಲಿ ಕಬೀರ ಹೆಸರಿನ ಒಬ್ಬ ಮಹಾಪುರುಷರಿದ್ದಾರೆ. ನಾನು ಕೇಳಿದಂತೆ ಅವರು ಸಾಕಷ್ಟು ಜನರ ಕಷ್ಟಗಳನ್ನು ದೂರ ಮಾಡಿದ್ದಾರೆ. ಅವರಲ್ಲಿ ಮೃತರಿಗೂ ಜೀವ ತುಂಬುವ ಶಕ್ತಿ ಇದೆ. ಬಾದ್ಶಾ ಸಲಾಮತ್, ಅವರು ಕೃಪೆ ತೋರಿದರೆ ಈ ರೋಗ ನಿಮಿಷಾರ್ಧದಲ್ಲಿ ಮಾಯವಾಗಬಹುದು.
ಮೌಲಿಗಳೇ, ನೀವು ಏನು ಮಾತನಾಡುತ್ತಿದ್ದೀರಿ? ಇಂತಹ ಸುಪ್ರಸಿದ್ಧ ಹಕೀಮರು, ವೈದ್ಯರು ನಿವಾರಿಸಲಾಗದಂತಹ ರೋಗವನ್ನು ಕೇವಲ ಆ ಕಬೀರ ಹೇಗೆ ಗುಣಪಡಿಸಬಲ್ಲ? ನಮಗೆ ಅನಿಸುತ್ತಿದೆ ಕೊನೆಯ ಉಸಿರಿರುವವರೆಗೂ ಈ ರೋಗದ ಜೊತೆಗೆ ಬದುಕಬೇಕಾಗುವುದು ಎಂದು. ಈಗ ಈಗಂತೂ ನಮಗೆ ಬದುಕುವ ಆಸೆಯೂ ಕೊನೆಗೊಳ್ಳುತ್ತಿದೆ ಪೀರರೇ.